ಇವಾಗ ಸುಚಿತ್ರ ಗೋವಿನ ಹಾಡು ಪಾರ್ಟ್ ತ್ರೀ. ತನ್ನ ಮಗನ ಪಡೆದ ಪಶುವು ತನ್ನ ಕಂದನ ನೆನೆದುಕೊಂಡು ಪುಣ್ಯಕೋಟಿ ಎಂಬ ಹಸುವು ಚೆನ್ನಾಗೀತ ಬರುತ್ತಿರೆ. ಕೋಮಲದಿಂ ನಲಿದು ನಲಿಯುತ ಆ ಮಹಾರಣ್ಯದಲ್ಲಿ ಪ್ರೇಮದಿಂದ ಬರುವ ಹಸುವನು ಕೋ ಭೂಮಿಯೊಳು ಹುಲಿ ಕಂಡಿತು. ಇಂದೆನಗೆ ಆಹಾರ ಸಂಧಿಸು ಸಂಧಿಸಿತೆಂದು ಆ ದುಷ್ಟ ವ್ಯಾಘ್ರನು ಬಂದು ಬಳಸಿ ಅಡ್ಡಗಟ್ಟಿ ನಿಂತು ಹುಲಿ ತಾ ನೋಡಿತು. ಹೊಲವು ಗದ್ದೆಯು ಹಾಳು ಮಾಡಿದೆ, ಬೆಳೆದ ಪೈರು ಸವೆದು ಕೆಡಿಸಿದೆ. ಬಳಿಕ ಎನ್ನೆಯ ಗವಿಯ ಬಳಿಗಾಗಿ ಕಳುಹದೆ ನೀ ಬಂದೆಯ. ಬಂದು ಹುಲಿಯ ಅಡ್ಡಗಟ್ಟಲು ಹಿಂದೆ ಮುಂದೆ ಇದ್ದ ಪಶುಗಳು ಒಂದಕ್ಕೊಂದು ಭಯದಿ ಓಡಿ ಮುಂದೆ ದೊಡ್ಡಿಗೆ ಬಂದವು. ಪುಣ್ಯಕೋಟಿ ಎಂಬ ಹಸುವನು ತಿನ್ನುವೆನು ಎಂದು ವ್ಯಾಘ್ರನು ತನ್ನ ಗೋವಿ ಗೋವನು ತಿನ್ಬೆನೆನುತಲಿ ಮುನ್ನ ತಾನಬ್ಬರಿಸಿತು. ಕೂಳ ಹುಲಿಯು ಅಡ್ಡಗಟ್ಟಿ ಬೀಳು ಹೊಯ್ವೆ ನಿನ್ನ ನೆನುತಲಿ ಸೀಳಿ ಬಿಡುವೆನು ಎನ್ನುತ್ತಲಿನ್ನು ಪ್ರಳಯತನದಿ ವ್ಯಾಘ್ರನು. ಹಾಳು ಮಾಡುವ ಗರತಿಯಲ್ಲ, ಬೀಳ ಮಾಡುವಳಂತವಳಲ್ಲ, ಬಾಳುವಂತೆ ನಾನು ಮೆಟ್ಟಿದ ಭೂಮಿ ಬೆಳೆವುದು ದಾನ ಧನ್ ಧನಧಾನ್ಯಗಳುಂಟು ಮಾಡುವ. ನಾನೇ ಕ್ಷೀರ ಕೊಡುವೆ ಮಕ್ಕಳಿಗೆ ಮಾನವರಿಗೆ ಉಪಕಾರಿಯು. ಅಡವಿಯೊಳಗಣ ಹುಲ್ಲು ಮೇಯುವೆ, ಮಡುವಿ ಮಡವಿಯೊಳಗಣ ನೀರು ಕುಡಿಯುವೆ. ಒಡೆಯನಾಜ್ಞೆಯಿಂದಲಿರುವೆನು ಆ ಕಡೆ ಹಾಯಿಸ ಹುಲಿರಾಯನೇ. ಉತ್ತರವ ಕೊಡಲು ಹುಲಿಯು ಮತ್ತೆ ಕೋಪದಿ ರೌದ್ರ ತಾಳಿ ಕತ್ತು ಮುರಿಯುವೆ ಕಚ್ಚಿ ಒದರುವೆ ರಕ್ತ ಹೀರುವೆ ಎಂದಿತು. ಒಂದು ಬಿನ್ನಹ ಹುಲಿಯ ರಾಯನೆ ಕಂದನೈದನೆ ಮನೆಯ ಒಳಗೆ ಒಂದು ನಿಮಿಷದಿ ಮೊಲೆಯ ಕೊಟ್ಟು ಬಂದು ನಾನಿಲ್ಲಿ ನಿಲ್ಲುವೆ. ಹಸಿದ ವೇಳೆಗೆ ಸಿಕ್ಕಿದೊಡವೆಯ ವಸವ ವಸನ ಮಾಡಿಕೊಳ್ಳಲಿದ್ದೀಗ. ನುಸುಳಿ ಹೋದರೆ ನೀನು ಬರುವೆ ಹಸನಾಯಿತೀಗ ಎಂದಿತು. ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಸರ್ವ ಬಳಗವು. ಸತ್ಯವಾಕ್ಯಕ್ಕೆ ತಪ್ಪಿ ಹೋದರೆ ನಿತ್ಯತಾ ಹರಿಮೆಚ್ಚನು. ಮುನ್ನ ಪಾಂಡವ ಸತಿಯು ಹುಸಿದು ತನ್ನ ನಿಜವ ತಪ್ಪಿ ನಡೆದಳು. ನಿನ್ನ ನಂಬುವರಾರು ಎನ್ನುತ್ತಲಿ ನಿನ್ನ ಬಿಡುವೆನು ಎಂದಿತು.
ಅಂಗನೆ ಅಂಗನೆಯರಿಗೆಲ್ಲಿ ಸತ್ಯವು ಸ್ತ್ರೀಗಳಿಗೈದು ಗುಣಗಳುಂಟು. ಚೆಂಗಿ ಹೋದರೆ ತಿರುಗಿ ಬರುವೆಯ ಹೋಗೆ ನಾ ಬಿಡೆನೆಂದಿತು. ಎನಲು ಸುರಭಿ ಕೇಳಿ ಮಾತನು ಏನು ಯೋಚನೆ ಮಾಡಲಮ್ಮ, ಘನದಿ ಭರವಸೆ ಕೊಟ್ಟು ಬೇಗದಿ ಇನಿತು ಬರುವೆನು ಎನ್ನುತ್ತಾ. ನೋಡು ಹುಲಿ ನೀ ಎನ್ನ ನಿಜವ ನಾಡಿಗೊಳಗಪಕೀರ್ತಿ ತರುವ ಗಾಢಗಾತಿಯಲ್ಲ ನಾನು ರೂಢಿಯಿಂದಿದು ಸತ್ಯವು. ನಿನಗೆ ಅಭಯವ ಕೊಡುವೆ ಕೇಳರ ಮನಸ್ಸು ನೀನು ಮಾಡಬೇಡ, ಎನಗೆ ತೋರಿದ ನಿಜವು ನಿನಗೆ ಘನದಿ ಭಾಸೆಯ ಕೊಡುವೆನು. ಮೂರಿ ಮೂರು ಮೂರ್ತಿಗಳಾಣೆ ಬರುವೆ, ಸೂರ್ಯ ಚಂದ್ರಮರಾಣೆ ಬರುವೆ, ದಾರುಣಿ ಮೇಲಾಣೆ ಬರುವೆ, ಘೋರ ಭಾಸೆಯ ಮಾಡುವೆ. ಅಲ್ ಅಷ್ಟದಿಕ್ಪಾಲಕರು ಸಾಕ್ಷಿ, ಶ್ರೇಷ್ಠ ನವಗ್ರಹ ತಾರೆ ಸಾಕ್ಷಿ, ಶಿಷ್ಟಪತಿವ್ರತರೈವರು ಸಾಕ್ಷಿ, ನಿಷ್ಠೆಯಿಂದಲಿ ಕೇಳಯ್ಯನೇ. ಆದಿಶೇಷನು ಅನಿಲ ಸಾಕ್ಷಿ, ವೇದ ನಾಲ್ಕು ಶಾಸ್ತ್ರ ಸಾಕ್ಷಿ, ಮೋದದಿಂದಾಕಾಶ ಸಾಕ್ಷಿ, ಇದುವೇ ಸತ್ಯವು ಕೇಳಯ್ಯನೇ. ಎನ್ನ ವಂಶದ ನಿಜವ ಪೇಳುವೆ ಮನ್ನಿಸೋ ಪುಲಿರಾಯ ನೀನು, ಎನ್ನ ದೇಹದ ಬಗೆಯ ತಿಳಿಯೋ ಇನ್ನು ಎಲ್ಲವ ಎನ್ ಪೇಳುವೆನು. ಎನ್ನ ಉಚ್ಛ್ವಾಸಗಳೇ ವೇದವು, ಎನ್ನ ನೇತ್ರವೇ ಸೂರ್ಯಚಂದ್ರರು, ಎನ್ನ ಕರ್ಣವೇ ಇಂದ್ರಲೋಕವು, ಎನ್ನ ದೇಹದೊಳುಂಟಯ್ಯನೇ. ನಾಲ್ಕು ಪಾದವೇ ದಿಕ್ಕು ನಾಲ್ಕು, ನಿಲುಕಿ ನೋಡಲು ರೋಮಸುರರು, ಬೆಳಕು ತೋರುವ ಜ್ಯೋತಿ ತಲೆಯು ಭೂತಲದೊಳಗಿದು ಖಂಡಿತ. ಎನ್ನ ಕೆಚ್ಚಲು ಲೋಕವೆಲ್ಲ ಮೊಲೆಗಳು ಪದವಿ ನಾಲ್ಕು, ಎನ್ನ ಸಾರವೇ ಅಮೃತ ಪದವಿಯು ಎನ್ನ ಗೋಪುರ ಮೇರುವು. ಎನ್ನ ರಸವೇ ಪಂಚಗವ್ಯವು, ಎನ್ನ ವಂಶವೇ ಯಜ್ಞ ತಪಗಳು, ಎನ್ನ ಸಾರವೇ ಅಮೃತ ಪದವಿಯು, ಎನ್ನ ಹೆಸರೇ ಮೋಕ್ಷವು. ಇಂತು ನಿನಗೆ ತಿಳಿಯ ಪೇಳಿದೆ ಕಂತು ಹರಬಲ್ಲ ಎನ್ನ ಸತ್ಯವ, ಇಂತು ನಿನಗೆ ಕೊಟ್ಟ ಭಾಸೆಯ ಅಂತು ತಪ್ಪುವುದಿಲ್ಲವೋ. ಹರಿಯು ಹರನು ಬ್ರಹ್ಮದೇವರು ನರಸುರರು ಗಂಧರ್ವ ಕಿನ್ನರು ಗರುಡ ಯಕ್ಷರು ಸಿದ್ಧ ಸಾಧ್ಯರು ಪರಮಪುರುಷರು ಮೆಚ್ಚಲಿ. ಎಷ್ಟು ಕಾಲವೂ ಇರುವುದಿಲ್ಲ ನಷ್ಟವಾಗುವ ದೇಹ ನೆಚ್ಚಿ, ನಿಷ್ಠೆಯನ್ನು ಮರೆತು ಬಹುತರ ಭ್ರಷ್ಟಳ ಭ್ರಷ್ಟಳಾಗುವುದೇತಕೋ.
ನೀರ ಮೇಲಣ ಗುಳ್ಳೆಯಂತಿದು ತೋರಿ ಎಡಗುವ ತನುವು ನಿತ್ಯವು, ಧೀರತನದಲ್ಲಿ ಸತ್ಯ ನಡೆಸುವೆ ಕರುಣೆಯನ್ನು ತೋರಯ್ಯನೇ. ಒಪ್ಪೆನೆಂದು ಭಾಸೆ ಮಾಡಿ ತೆಪ್ಪೆನೆಂದು ಪುಣ್ಯಕೋಟಿಗೆ ಒಟ್ಟಿ ಒಡಂಬಟ್ಟು ವ್ಯಾಘ್ರನು ಅಪ್ಪಣೆಯನು ಕೊಟ್ಟಿತು. ಆಗ ತಾನು ಕಳಚಿಕೊಂಡು ಬೇಗದಿಂದ ದೊಡ್ಡಿಗೆ ಬರಲು ಆಗ ತಮ್ಮ ಬಳಗವೆಲ್ಲ ಹಿಗ್ಗಿ ಸಂತಸಗೊಂಡವು. ಮಗನೇ ಬಾರೋ ಮೊಲೆಯ ಕುಡಿಯೋ ಹೇಗೆ ಬದುಕುವೆ ಏನು ಅರಿಯೆ, ಸಂಗದ ಸರಿಗೋವುಗಳಲ್ಲಿ ಹಿಂಗದೆ ಬಾಳಯ್ಯನೇ. ಕಟ್ಟೆ ಕಡೆಯಲಿ ಮೇಯದೀರು ಬೆಟ್ಟದೊತ್ತಿಗೆ ಹೋಗದೀರು, ದುಷ್ಟವ್ಯಾಘ್ರನು ಉಂಟು ಅಲ್ಲಿ ನಟ್ಟೆ ನಡುವೆ ಬಾರಯ್ಯನೇ. ಹಳ್ಳದೊತ್ತಿಗೆ ಮೇಯದೀರು ಕಲ್ಲು ಬೆಟ್ಟಕ್ಕೆ ಹೋಗದೀರು, ಅಲ್ಲಿ ದುಷ್ಟ ವ್ಯಾಘ್ರನುಂಟು ಕೊಲ್ಲಲು ನಿನಗಯ್ಯನೇ. ಇಂದಿಗೊಂದು ದುಷ್ಟ ವ್ಯಾಘ್ರನು ಬಂದಿತಯ್ಯ ತಿಂಬೆ ತಿಂಬೆನೆನುತಲಿ, ಕಂದ ನಿನಗೆ ಮೊಲೆಯ ಕೊಡುವೆನೆಂದು ಬಂದೆನು ದೊಡ್ಡಿಗೆ. ಕೊಂದೆನೆಂಬ ದುಷ್ಟ ವ್ಯಾಘ್ರಕ್ಕೆ ಚಂದದಿಂದ ಭಾಸೆಯಿತ್ತು, ಕಂದ ನಿನ್ನ ನೋಡಿ ಪೋಗುವೆನೆಂದು ಬಂದೆನು ದೊಡ್ಡಿಗೆ. ಅಮ್ಮ ನೀನು ಸಾಯಲೇಕೆ ಸುಮ್ಮನೀರು ಎಲ್ಲರ ಹಾಗೆ, ತಮ್ಮ ತಾಯಿಗೆ ಪೇಳಿ ಕರುವು ಸುಮ್ಮನೆ ಹುಡುಗಿ ನಿಂತಿತು. ಕೇಳಿ ಮಗನ ಬುದ್ಧಿಯನ್ನು ತಾಳಿ ಹರುಸವು ಸತ್ಯದೆಂದು, ಪಾಳಿ ಬದುಕುವ ಭಾಗ್ಯ ನಿನ್ನದು ಮೇಳೈಸಿ ಬಾಳಯ್ಯನೇ. ಕೊಟ್ಟ ಭಾಸೆಗೆ ತಪ್ಪಲಾರೆನು ಕೆಟ್ಟ ಯೋಚನೆ ಮಾಡಲಾರೆನು, ನಿಷ್ಠೆಯಿಂದಲೇ ಪೋಪೆನಲ್ಲಿಗೆ ಕಟ್ಟ ಕಡೆಗಿದು ಖಂಡಿತ. ಮುಂದಿನ ಭಾಗವನ್ನು ಪಾರ್ಟ್ ಫೋರ್ನಲ್ಲಿ ಹೇಳುತ್ತೇನೆ. ಮತ್ತು ತಪ್ಪದೆ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.